Hi friends, welcome back to my channel. ನಾನು ನಿಮ್ಮ ಅದಿತಿ ಭಟ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಕುಕ್ಕಿಂಗ್ ವ್ಲಾಗ್. ನಾವು ಇವತ್ತು ಒಂದು ಸ್ಪೆಷಲ್ಲಾಗಿ ಬಿಸಿ ಬಿಸಿ ಚಿತ್ರಾನ್ನವನ್ನು ಮಾಡುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈಗ ನಾವು ಒಮ್ಮೆ ಇಂಗ್ರೀಡಿಯೆಂಟ್ಸನ್ನು ನೋಡುವ.
Ingredients: rice, oil, curry leaves, turmeric powder, salt, mustard seeds, jeera, green chilies, lemon slash tamarind, hing, onion, kabul chana slash peas, optional, capsicum optional.
ಈಗ ನಾನು ಇಲ್ಲಿ ಅನ್ನವನ್ನು ರೆಡಿ ಮಾಡಿಟ್ಕೊಂಡಿದ್ದೇವೆ. ಈಗ ಒಗ್ಗರಣೆಗೆ ಒಂದು ಪ್ಯಾನಲ್ಲಿ ಎಣ್ಣೆ ಮತ್ತು ಸ್ವಲ್ಪ ಉದ್ದಿನ ಬೇಳೆ, ಜೀರಿಗೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳುವ. ಸಾಸಿವೆಗೆ ಚೆನ್ನಾಗಿ ಸಿಡಿಲಿ. ಈಗ ಅಷ್ಟರೊಳಗೆ ನಾವು ಒಂದು 3-4 ನಿಮಗೆ ರುಚಿಗೆ ತಕ್ಕಷ್ಟು ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಳ್ಳುವ. ಹಾಗೆ ಈರುಳ್ಳಿ, ಕರಿಬೇವು, ಹಾಗೆ ಕಡಲೆಯನ್ನು ಇಟ್ಕೊಂಡಿದ್ದೇನೆ. ಕಡಲೆ ಹಾಕ್ಬೋದು, ಇಲ್ಲ ನೆಲಕಡಲೆ ಹಾಕ್ಬೋದು, ಬಟಾಣಿ ಹಾಕ್ಬೋದು, ಹಾಗೆ ಯಾವ ಕಾಳನ್ನು ಸಹ ನಾವು ಹಾಕ್ಬೋದು. ಈಗ ಹಸಿಮೆಣಸನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡುವ. ನೋಡಿ ಫ್ರೆಂಡ್ಸ್, ಇದು ತುಂಬ ದಿಢೀರಾಗಿ ಆಗುವಂಥ ರೆಸಿಪಿ. ಒಳ್ಳೆ ಸ್ಪೆಷಲ್ ಚಿತ್ರಾನ್ನ, ಘಮಘಮಿಸುವ ಚಿತ್ರಾನ್ನ. ಇದನ್ನು ನಮಗೆ ಯಾವಾಗ ಗಡಿಬಿಡಿ ಇದ್ದರೆ ಸಹ ಮಾಡ್ಬೋದು. ಹಾಗೆ ಮಕ್ಕಳದ್ದು ಲಂಚ್ ಬಾಕ್ಸಿಗೆ ಅದು ಚೆಂದ ಆಗ್ತದೆ. ಹಾಗೆ ಈಗ ಕಟ್ ಮಾಡಿದಂತಹ ಈರುಳ್ಳಿಯನ್ನು ಸಹ ಹಾಕುವ. ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡುವ. ನಂತರ ನಾವು ನೆನೆಸಿಟ್ಕೊಂಡಿರುವಂತಹ ಕಡಲೆ ಬೀಜವನ್ನು ಹಾಕ್ತಿದ್ದೇವೆ. ಹಾಗೆ ಹೇಳಿದಾಗೆ ನೆಲಕಡಲೆಯನ್ನು ಸಹ ಬಟಾಣಿಯನ್ನು ಸಹ ಹಾಕ್ಬೋದು. ಎಲ್ಲ ಸಹ ಟೇಸ್ಟ್ ಚೆಂದ ಇರ್ತದೆ. ಹೀಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ಸ್ವಲ್ಪ ಚಿನ್ನದ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡುವ, ಅಂದರೆ ಗೋಲ್ಡನಿಶ್ ಬ್ರೌನ್. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಹೀಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾವು ಆಲ್ರೆಡಿ ರೆಡಿ ಮಾಡಿಟ್ಟಿರುವಂತಹ ಅನ್ನವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಸುವ.
ಈಗ ಇದಕ್ಕೆ ಹುಳಿ ಪೌಡರ್, ಅಂದರೆ ಆಮ್ಚೂರ್ ಪೌಡರ್ ಇಲ್ಲದಿದ್ದರೆ ವಾಟೆ ಪೌಡರನ್ನು ಸಹ ಹಾಕ್ಬೋದು, ಇಲ್ಲದಿದ್ದರೆ ಲಿಂಬುವನ್ನು ಸಹ ಹಿಂಡ್ಬೋದು. ಎಲ್ಲ ಸಹ ಒಳ್ಳೆಯದಾಗ್ತದೆ. ಅಂದರೆ ಹುಳಿಗೆ ಹಾಕಲಿಕ್ಕೆ ವಾಟೆ ಪೌಡರ್ ಹಾಕ್ತಿದ್ದೇವೆ ನಾವಿಲ್ಲಿ. ಆಮ್ಚೂರ್ ಪೌಡರನ್ನು ಸಹ ಹಾಕ್ಬೋದು, ಹಾಗೆ ಲಿಂಬೆಯನ್ನು ಸಹ ಹಿಂಡ್ಬೋದು. ಈಗ ಇದನ್ನು ಚೆನ್ನಾಗಿ ಕಲಸುವ, ಚೆನ್ನಾಗಿ ಕಲಸುವ. ಆಗ ನಮ್ಮ ಬಿಸಿ ಬಿಸಿಯಾದ ಘಮಘಮಿಸುವ ಚಿತ್ರಾನ್ನ ರೆಡಿ ಆಗ್ತದೆ. ನೋಡಿ ಫ್ರೆಂಡ್ಸ್, ನಾವು ಎಷ್ಟು ದಿಢೀರಾಗಿ ಸುಲಭವಾಗಿ ಮಾಡ್ಬೋದು. ಒಂದು ಅತ್ಯುತ್ತಮ ಲಂಚಿದು ಉಪಾಯ ಅಂತ ಹೇಳ್ಬೋದು. ಲಂಚ್ ಬಾಕ್ಸಿಗೆಲ್ಲ ಲೇಟ್ ಆದ್ರೆಲ್ಲ ದಿಢೀರಾಗಿ ಇದನ್ನೇ ಮಾಡ್ಬೋದು. ನನಗೆ ಸಹ ತುಂಬ ಇಷ್ಟ. ಇದಕ್ಕೆ ಕ್ಯಾಪ್ಸಿಕಮ್ ಹಾಕಿದರೆ ಸಹ ಒಳ್ಳೆಯದಾಗ್ತದೆ. ಸೊ ಫ್ರೆಂಡ್ಸ್, ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.